ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತೇನು ಮಾಡೋದು ನೋಡೋಣ. ನಾನು ಅವಲಕ್ಕಿ ಹೋಳಿಗೆ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಬಟ್ಲು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಫಸ್ಟ್ ಕಲ್ಸ್ಕೊಂಬಂದ್ಬಿಡೋಣ ಹೋಳಿಗೆಗೆ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಹಿಟ್ಟಿಗೆ ಉಪ್ಪು ಹಾಕ್ಬಿಟ್ಟು ಕಲ್ಸ್ಕೊಂಬಿಡೋಣ ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಹೋಳಿಗೆ ಹಿಟ್ಟು ಕಲಿಸ್ತಾ ಹಾಗೆ ಹೋಳಿಗೆ ಮಾಡೋದು ಕಲಿಸ್ತೀವಲ್ಲ ಆ ಥರ. ಮೈದಾ ಹಾಕಿಲ್ಲ, ಗೋಧಿ ಹಿಟ್ಟು ಹಾಕಿದ್ದೀನಿ ನಾನು. ಚೆನ್ನಾಗಿ ಬರುತ್ತೆ ಈ ಥರ ಅವಲಕ್ಕಿ ಹೋಳಿಗೆ. ಹೇಗೆ ಮಾಡೋದು ತೋರಿಸ್ತೀನಿ. ಫಸ್ಟ್ ಈ ಹಿಟ್ಟು ಕಲಸಿಟ್ಕೊಂಬಿಡೋಣ. ಮೈದಾ ಹಿಟ್ಟು ಬೇಕಾದರೆ ಸೇರಿಸ್ಕೋಬೋದು ಗೋಧಿ ಹಿಟ್ಟಿಗೆ. ನಾನು ಹಾಕೋದಿಲ್ಲ, ಗೋಧಿ ಹಿಟ್ಟು ಮಾತ್ರ ಹಾಕಿದ್ದೀನಿ. ಚೆನ್ನಾಗಿ ಕಲ್ಸ್ಕೊಂಬಿಡೋಣ. ನೋಡಿ ಫ್ರೆಂಡ್, ಈ ಹದಕ್ಕೆ ಬರಲಿ. ಆಯಿತು, ಇದು ಹಾಗೆ ಮುಚ್ಚಿಟ್ಕೊಳ್ಳೋಣ. ಮತ್ತು ಬೇರೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್, ಅವಲಕ್ಕಿನ ಮಿಕ್ಸಿಗೆ ಹಾಕ್ಕೊತೀನಿ. ಅವಲಕ್ಕಿ ಹೋಳಿಗೆಗೆ ಇದು ಹೂರಣ ರೆಡಿ ಮಾಡ್ಕೊಳ್ಳೋದಕ್ಕೆ. ಮಿಕ್ಸಿಗೆ ಹಾಕಾದ್ಮೇಲೆ, ಮಿಕ್ಸಿಯಲ್ಲಿ ಪೌಡ್ರ್ ಆದಮೇಲೆ ನಾವು ಅಳತೆ ತಗೊಳ್ಳೋಣ. ಹಾಗೆ ಮಿಕ್ಸಿ ಹಾಕೊಳ್ಳೋಣ. ತುಂಬ ಕಡಿಮೆ ಪ್ರಮಾಣದಲ್ಲೇ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಅವಲಕ್ಕಿ ನುಣ್ಣಗಾಯಿತು, ಸಾಕು ಇಷ್ಟಾದರೆ. ಇವಾಗ ಒಣ ತೆಂಗಿನಕಾಯಿ ಕೊಬ್ಬರಿ, ಒಣ ಕೊಬ್ಬರಿನ ತುರಿ ಹಾಕಿ ಬರಲ್ಲ, ತುಂಬ ಗಟ್ಟಿಯಾಗಿದೆ, ಅದಕ್ಕೆ ಮಿಕ್ಸಿಗೆ ಹಾಕ್ಬಿಡ್ತೀನಿ. ಇದೊಂದು ರೌಂಡು ಮಾಡ್ಕೊಂಬಂದ್ಬಿಡೋಣ. ಇದಕ್ಕೆ ಎರಡು ಏಲಕ್ಕಿ ಬಿಡಿಸಿ ಹಾಕ್ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ. ಸ್ವೀಟಿಗೆ ಯಾವಾಗಲೂ ಏಲಕ್ಕಿ ಹಾಕಲೇಬೇಕು ಫ್ರೆಂಡ್, ಯಾವಾಗಲೂ ಸೂಪರಾಗಿ ಬರೋದು. ಮಿಕ್ಸಿ ಹಾಕ್ಬಿಡ್ತೀನಿ ನೋಡಿ. ಇದೊಂದು ಸ್ವಲ್ಪ ಪೌಡ್ರ್ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್, ಮಿಕ್ಸಿ ಹಾಕಿ ಪೌಡ್ರ್ ಮಾಡ್ಕೊಂಬಂದೆ, ಚೆನ್ನಾಗಾಯ್ತು ಪೌಡ್ರು. ನೋಡಿ, ಅವಲಕ್ಕಿ ಹೋಳಿಗೆ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಅರ್ಧ ಹೋಳು ಒಣ ಕೊಬ್ಬರಿ ತೊಗೊಂಡಿದ್ದೆ, ಇಷ್ಟು ಪೌಡ್ರ್ ಆಯಿತು. ಅಂದರೆ ದೊಡ್ಡದಿತ್ತು ಅದು ಕೊಬ್ಬರಿ, ಅರ್ಧ ಹೋಳು ಮಾತ್ರ ತೊಗೊಂಡಿದ್ದೆ. ಇವೆರಡನ್ನು ಇವಾಗ ನಾವು ಅಳತೆ ಮಾಡ್ಕೊಳ್ಳೋಣ. ಇದಕ್ಕೆ ಎರಡು ಚಮಚದಷ್ಟು ಎಳ್ಳು ಹಾಕ್ತೀನಿ, ಬಿಳಿ ಎಳ್ಳು. ಹುರಿದಿಲ್ಲ, ಹಾಗೆ ಹಾಕಿದ್ದೀನಿ. ನೋಡಿ, ಈ ಕಪ್ಪಲ್ಲಿ ಅಳತೆ ಮಾಡ್ಕೊಳ್ಳೋಣ ಎಷ್ಟಿದೆ ಅಂತ.
ಬೆಲ್ಲ ಹಾಕೋದಕ್ಕೆ ಅಳತೆ ಮಾಡೋದು ಇವಾಗ ನಾನು. ಇದರಲ್ಲಿ ಎರಡು ಕಪ್ ಇದೆ ಫ್ರೆಂಡ್. ನೋಡಿ, ಇದರಲ್ಲಿ ಎರಡು ಕಪ್ ಇದೆ. ಇದರಲ್ಲಿ ಎರಡಿದೆ ಅಂದರೆ ನಾವು ಇದರಲ್ಲಿ ಒಂದು ಒಂದು ಫುಲ್ ಬೇಡ, ಮುಕ್ಕಾಲು ಭಾಗದಷ್ಟು ಬೆಲ್ಲ ಹಾಕೋಣ. ಒಂದು ನಿಮಿಷ. ಇದರಲ್ಲಿ ಎರಡು ಕಪ್ಪಷ್ಟು ಪೌಡ್ರ್ ಐತಲ್ಲ, ಇದು ಇಷ್ಟು ಹಾಕಿದ್ದೀನಿ ಬೆಲ್ಲ. ಒಂದು ಕಪ್ಪು, ಒಂದು ಸ್ವಲ್ಪ ಕಡಿಮೆ ಇದೆ, ಇಷ್ಟಿರಲಿ. ಸ್ವೀಟ್ ಬೇಕು ಅಂದರೆ ಇಷ್ಟು ಹಾಕೊಳ್ಳಿ, ಇಲ್ಲಾಂದರೆ ಸ್ವೀಟ್ ಕಡಿಮೆ ತಿನ್ನೋರು ಇನ್ನೂ ಸ್ವಲ್ಪ ಕಡಿಮೆ ಹಾಕೊಳ್ಳಿ. ಇದರಲ್ಲಿ ಮುಕ್ಕಾಲು ಭಾಗ ಹಾಕೊಳ್ಳಿ. ಬೆಲ್ಲ ಕರಗೋದಕ್ಕೆ ನೀರು ಹಾಕೊತಿದ್ದೀನಿ. ಬೆಲ್ಲ ಚೆನ್ನಾಗಿ ಕರಗಲಿ. ಏನು ಜಾಸ್ತಿ ನೀರು ಬೇಕಾಗಲ್ಲ, ಚಿಕ್ಕ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ನೀರು ಹಾಕಿದ್ದೀನಿ. ಪಾಕ ಏನು ಬರೋದು ಬೇಡ ಫ್ರೆಂಡ್, ಸ್ವಲ್ಪ ಬೆಲ್ಲ ಕರಗಲಿ. ಮತ್ತು ಬೆಲ್ಲ ಸೋಸೋದೇನು ಬೇಕಾಗಿಲ್ಲ, ಬೆಲ್ಲ ತುಂಬ ಚೆನ್ನಾಗಿದೆ, ಇದು ಕಸ ಅಂತ ಇಲ್ಲ. ಸ್ವಲ್ಪ ಬೆಲ್ಲ ಕರಗಲಿ ಫ್ರೆಂಡ್. ನೋಡಿ ಫ್ರೆಂಡ್, ಬೆಲ್ಲ ಕರಗಿದೆ ಇವಾಗ. ಇದೇನು ಪಾಕ ಬರೋದೇನು ಬೇಡ, ಕರಗಿದ್ರೆ ಸಾಕು. ಮತ್ತು ಬೆಲ್ಲ ಕ್ಲೀನಾಗಿದೆ, ಎಂಥ ಕಸ ಎಂತ ಇಲ್ಲ ನೋಡಿ. ಅದಕ್ಕೆ ಇದಕ್ಕೆ ಡೈರೆಕ್ಟಾಗಿ ಹಾಕ್ಬಿಡ್ತೀನಿ ಪೌಡ್ರ್. ಇದು ಅವಲಕ್ಕಿ ಮತ್ತು ಒಣ ಕೊಬ್ಬರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದೇನು ಬೇಯೋವಾಗ ಬೇಕು ಅಂತ ಏನಿಲ್ಲ, ಜಾಸ್ತಿ ಬಿಸಿ ಬೆಲ್ಲದಲ್ಲಿ ಹಾಕಿದ್ರೆ ಸಾಕು. ನೋಡಿ, ಹೂರಣ ರೆಡಿ ಆಗ್ತಾಯಿದೆ ನೋಡಿ, ಚೆನ್ನಾಗಿ ಬಂತು. ತುಂಬಾ ಚೆನ್ನಾಗಿರುತ್ತೆ ಅವಲಕ್ಕಿಯಿಂದ ಮಾಡಿದ್ರೆ ಹೋಳಿಗೆ. ನಾನು ತುಂಬ ಸರಿ ಮಾಡಿದ್ದೀನಿ ಈ ಥರ, ನಮ್ಮಮ್ಮನೂ ಮಾಡ್ತಾರೆ. ಒಂದೊಂದು ಟೈಮ್ ನಾವು ಹೋಳಿಗೆ ಬೇಕಂತ ಕೇಳಿದಾಗ ಇದೇ ಮಾಡ್ತಾರೆ ಒಂದ್ಸರಿ. ನೋಡಿ, ಹೂರಣ ಎಷ್ಟು ಸೂಪರಾಗಿ ಬಂತು ಫ್ರೆಂಡ್ ಅಲ್ವಾ. ಇದು ಸ್ವಲ್ಪ ಆರೋದಕ್ಕೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್, ಕೆಳಗಡೆ ಇಳಿಸ್ಕೊತೀನಿ. ನೋಡಿ, ತುಂಬಾ ಚೆನ್ನಾಗಿ ಬಂತು ನೋಡಿ. ಈ ಒಣ ಕೊಬ್ಬರಿ ತುರಿದು ಹಾಕ್ಬೋದಿತ್ತು, ಆದರೆ ತುಂಬ ಗಟ್ಟಿ ಇತ್ತಲ್ವ, ಅದಕ್ಕೆ ನಾನು ಮಿಕ್ಸಿ ಜಾರಲ್ಲೇ ಹಾಕ್ಬಿಟ್ಟು ನುಣ್ಣಗೆ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಆರಲಿದು, ಅಲ್ಲಿವರೆಗೆ ಇದು ನೆನೆಸಿಟ್ಟಿದ್ನಲ್ವ, ಇದು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ರೆಡಿ ಮಾಡ್ಕೊಬಿಡೋಣ. ಹೂರಣ ರೆಡಿ ಆಯಿತು, ಕನಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ರೆಡಿ ಮಾಡಿಬಿಡೋಣ ಅಲ್ಲ ಫ್ರೆಂಡ್.
ಚಿಕ್ಕ ಚಿಕ್ಕದಾಗಿ ಹೋಳಿಗೆ ಮಾಡ್ತೀನಿ ನಾನು. ಓಕೆ, ಇಷ್ಟಿಷ್ಟೇ ತೊಗೋತಾ ಇದ್ದೀನಿ. ತುಂಬ ಸೆಕೆ ಫ್ರೆಂಡ್, ಅಡುಗೆ ಮನೆ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಸೆಕೆ. ಆಮೇಲೆ ಅಡುಗೆ ಮನೇಲಿ ಫ್ಯಾನ್ ಇಲ್ಲ ಎಂತ ಇಲ್ಲ. ಎಲ್ಲ ನಾವು ಈ ಥರ ಎಲ್ಲ ಮಾಡಿ ಇಟ್ಕೊಂಬಿಡೋಣ ಫ್ರೆಂಡ್. ನೋಡಿ ಫ್ರೆಂಡ್, ಆರಿದೆ ಇದು. ಇದನ್ನು ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ಳೋಣ. ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ಹೂರಣ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್. ನಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡ್ಕೋಬೋದು. ಚೆನ್ನಾಗಿದೆ. ದಿಢೀರಂತ ಮಾಡ್ಕೊಂಡು ತಿನ್ಬೋದು ಈ ಥರ ಹೋಳಿಗೆ ಎಲ್ಲ. ಬೇಳೆ ಹೋಳಿಗೆ ಅಂದರೆ ಸ್ವಲ್ಪ ಬೇಯಿಸೋದು ರುಬ್ಬೋದೆಲ್ಲ ಕಷ್ಟ ಆಗುತ್ತಲ್ಲ. ಅರ್ಜೆಂಟಿಗೆ ಬೇಕಂದರೆ ಈ ಥರ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಒಣ ಕೊಬ್ಬರಿ, ಅವಲಕ್ಕಿ, ಬೆಲ್ಲ ಏನು ಸುಮ್ಮನೆನಾ, ಸಖತ್ತಾಗಿರುತ್ತೆ ಟೇಸ್ಟು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೋಳಿಗೆ ಹೇಗೆ ಬಂತು ಅಂತ ನೋಡೋಣ ಇರ್ರಿ. ಸೂಪರಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಈ ಥರ. ನಾವು ಮನೇಲೆಲ್ಲ ತಿನ್ನೋದು ಈ ಥರ ಎಲ್ಲ ಸ್ವೀಟ್ ಏನಾದ್ರು ಕೇಳಿದ್ರೆ ನಮ್ಮಮ್ಮ ಈ ಥರದೇ ಯಾವುದಾದ್ರೂ ಮಾಡಿಕೊಟ್ಬಿಡ್ತಾರೆ. ಮತ್ತು ಅಂಗಡಿಗೆಲ್ಲ ದಿಢೀರಂತ ಹೋಗೋ ಸೀನೇ ಇಲ್ಲ. ಹಾಗೆ ಮಾಡ್ಕೊಳ್ಳೋಣ. ತವ ಇಟ್ಟಿದ್ದೀನಿ ಫ್ರೆಂಡ್. ಇದು ಮೈದಾ ಹಿಟ್ಟು ಹಾಕಿಲ್ಲ ನಾನು, ಗೋಧಿ ಹಿಟ್ಟಿಂದನೇ ಮಾಡಿದ್ದೀನಿ. ನೀವು ಬೇಕಾದ್ರೆ ಗೋಧಿ ಹಿಟ್ಟು ಸ್ವಲ್ಪ ಮೈದಾ ಸೇರಿಸ್ಕೊಬೋದು. ಚಿಕ್ಕ ಚಿಕ್ಕದೇ ಹೋಳಿಗೆ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಥರ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡಬೇಕು ಅನಿಸುತ್ತೆ. ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ನಾನು ತುಂಬ ದಪ್ಪದ ದೊಡ್ಡ ದೊಡ್ಡದು ಮಾಡೋದಿಲ್ಲ, ಚಿಕ್ಕ ಚಿಕ್ಕದು ಮಾಡಿ ತೋರಿಸ್ತಿದ್ದೀನಿ. ನೀವು ಎಷ್ಟು ದಪ್ಪ ಬೇಕಾ ತೆಳ್ಳಗೆ ಬೇಕಾದರೆ ಹೊರಿಬೋದು ಚಪಾತಿ ಕೋಲಿಂದ. ನಾನು ಕೈಯಲ್ಲೇ ತಟ್ಕೊತೀನಿ ನೋಡಿ ಯಾವ ಥರ ಬರ್ತಾಯಿದೆ ಫ್ರೆಂಡ್, ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದೆಲ್ಲ ಅಮ್ಮನ ರೆಸಿಪಿ ಫ್ರೆಂಡ್, ಮಾಡ್ತಿರೋದು ನಾನು. ಅಮ್ಮ ಊರಲ್ಲಿದ್ದಾರೆ, ಊರಲ್ಲಿ ಹೋದ್ರಲ್ಲ ಅಂದರೆ ಈ ಸರಿ ಊರಿಗೆ ಹೋದಾಗ ಹೂರಣತೆ ಒಬ್ಬಟ್ಟು ಮಾಡಿಕೊಟ್ಟಿದ್ರು ಅಮ್ಮ.
ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಎಷ್ಟು ತೆಳುವ ಬೇಕಾದರೂ ಮಾಡ್ಕೋಬೋದು. ತವೆ ಇಟ್ಟಿದ್ದೀನಿ, ಹಾಕ್ಕೊತೀನಿ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಸಖತ್ತಾಗಿ ಬಂತು. ಓಕೆ, ಸ್ವಲ್ಪ ಎಣ್ಣೆ ಬೇಕಾದರೆ ಹಾಕ್ಕೊಳ್ಳೋಣ. ಬೇಯಿಸುವಾಗ ನಾವು ಎಣ್ಣೆ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ ಫ್ರೆಂಡ್. ತುಂಬ ಚೆನ್ನಾಗಿ ಬರುತ್ತೆ ಆ ಥರ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್, ದಯವಿಟ್ಟು ನೋಡಿ. ಮತ್ತು ನಾವು ಊರಿಗೆ ಹೋಗಿ ಏನೇನು ಮಾಡಿದೆ ಅಂತ ವೀಡಿಯೋ ಹಾಕಿದ್ದೆ, ಹಳೆ ವೀಡಿಯೋದಲ್ಲೆಲ್ಲ ಇದೆ, ನೋಡ್ಕೊಂಬನ್ನಿ. ನೋಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸ್ವಲ್ಪ ಬೆಲ್ಲ ತವ ಕಾದಿರಲಿಲ್ಲ ಅನಿಸುತ್ತೆ, ಹಾಕಿದ್ದೀನಿ. ನೋಡಿ ಫ್ರೆಂಡ್, ಈ ಥರ ಬಂತು, ತುಂಬಾ ಚೆನ್ನಾಗಿರುತ್ತೆ ಅವಲಕ್ಕಿ ಹೋಳಿಗೆ. ಸೂಪರ್ ಅಲ್ವಾ ಫ್ರೆಂಡ್? ಸಿಹಿ ಬೇಕಾದರೆ ನಾನು ಹಾಕಿದಷ್ಟೇ ಬೆಲ್ಲ ಹಾಕಿ. ಎರಡು ಬೌಲು ಎರಡು ಬೌಲ್ ಅವಲಕ್ಕಿ ಪೌಡ್ರಿಗೆ ಒಂದು ಬೌಲಷ್ಟು ಬೆಲ್ಲ ಹಾಕಿದ್ದೀನಿ. ನೀವು ಕಡಿಮೆ ಸಿಹಿ ಬೇಕು ಅಂದವರು ಮುಕ್ಕಾಲು ಬೌಲಷ್ಟು ಬೆಲ್ಲ ಹಾಕಿ ಸಾಕು. ಎರಡು ಬೌಲ್ ಅವಲಕ್ಕಿ ಪೌಡ್ರಿಗೆ ನಾನು ಎರಡು ಬೌಲ್ ಅವಲಕ್ಕಿ ಪೌಡ್ರಿಗೆ ಒಂದು ಬೌಲ್ ಫುಲ್ ಹಾಕಿದ್ದೀನಿ. ಸ್ವೀಟ್ ಕರೆಕ್ಟಾಗಿದೆ, ನಾನು ನೋಡಿದೆ ನೋಡಿದೆ ಅಂದರೆ ಇದು ಹೋಳಿಗೆ ತಿಂದು ನೋಡಿಲ್ಲ, ಹೂರಣ ತಿಂದು ನೋಡಿದೆ ನಾನು. ನೋಡಿ, ತುಂಬಾ ಚೆನ್ನಾಗಿ ಬರ್ತಾಯಿದೆ. ಇನ್ನೊಂದು ಮಾಡ್ಕೊಂಬಿಡೋಣ ಫ್ರೆಂಡ್. ಮತ್ತು ಹೂರಣ ನಾವು ಬೆಲ್ಲದ ನೀರಲ್ಲಿ ರೆಡಿ ಮಾಡ್ಕೊಳ್ಳುವಾಗ ಆಮೇಲೆ ಆರಿದ್ಮೇಲೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಾಡ್ಕೊಬೋದು ಫ್ರೆಂಡ್. ಜಾಸ್ತಿ ಏನು ಹಾಕೊಬಾರ್ದು, ಸ್ವಲ್ಪ ಹಾಕಿ ಸರಿ ಮಾಡ್ಕೊಬೋದು. ಯಾಕಂದರೆ ಅವಲಕ್ಕಿ ಅಲ್ವ ಅದು, ನೆಂದಂಗೆಲ್ಲ ಎಳ್ಕೊಂಬಿಡುತ್ತೆ ಅಂತ ಅನಿಸಿದ್ರೆ ಆ ಥರ ಹಾಕ್ಬೋದು. ನಂಗೆ ಕರೆಕ್ಟಾಗಿತ್ತು, ನಾನು ಮತ್ತೆ ನೀರು ಹಾಕ್ಕೊಂಡಿಲ್ಲ. ಚಪಾತಿ ಕೋಲು ಬರೆದ್ರೆ ಇನ್ನೂ ಸಖತ್ತಾಗಿ ಬರುತ್ತೆ ಇದು, ತೆಳ್ಳಗೆ ಬರುತ್ತೆ ನೋಡಿ. ಅವಲಕ್ಕಿ ಹೋಳಿಗೆ ರೆಡಿ.
ನೋಡಿ ಫ್ರೆಂಡ್, ಹೀಗೆ ಎಲ್ಲ ಮಾಡ್ಕೊಂಬಂದ್ಬಿಡೋಣ. ಆಯಿತು ಫ್ರೆಂಡ್, ಅವಲಕ್ಕಿ ಹೋಳಿಗೆ ರೆಡಿ ಆಯಿತು ನೋಡಿ. ತುಂಬಾ ಸೂಪರಾಗಿ ಬಂದಿದೆ ಫ್ರೆಂಡ್. ಖಂಡಿತ ನೀವೆಲ್ಲ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ. ನೋಡಿ, ತುಂಬ ಸೂಪರಾಗಿ ಬಂದಿದೆ. ದಿಢೀರಂತ ಆಯಿತು. ನಾನು ಒಂದು ಹದಿನೈದು ನಿಮಿಷಕ್ಕೆಲ್ಲ ಒಬ್ಬಟ್ಟು ರೆಡಿ ಆಯಿತು ಹೋಳಿಗೆ, ಅವಲಕ್ಕಿ ಹೋಳಿಗೆ ಫ್ರೆಂಡ್. ಮತ್ತು ಇದು ಬರೀ ಮೈದಾ ಹಿಟ್ಟಲ್ಲಿ ಮಾಡಬಾರ್ದು. ಬರೀ ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಸ್ವಲ್ಪ ದಪ್ಪ ಇರೋದ್ರಿಂದ ಬರೀ ನಾರು ನಾರು ಥರ ಅನಿಸುತ್ತೆ. ಗೋಧಿ ಹಿಟ್ಟಿಂದ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟಿಗೆ ಸ್ವಲ್ಪ ಮೈದಾ ಹಿಟ್ಟು ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವೆಲ್ಲ ಒಂದ್ಸರಿ ಟ್ರೈ ಮಾಡಿ ನೋಡಬೇಕು ಫ್ರೆಂಡ್. ಮತ್ತು ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.